Bigg Boss beauty Sangeetha Sringeri ಮದುವೆ ಆಗೋ ಹುಡುಗ ಇವರೆಯಂತೆ. Bigg Boss beauty Sangeetha Sringeri ಇತ್ತೀಚೆಗೆ ಮತ್ತೆ ಟ್ರೆಂಡ್ ಆಗಿದ್ದಾರೆ. Bigg boss Kannada ಕಾರ್ಯಕ್ರಮದಲ್ಲಿ ಅದ್ಭುತವಾಗಿ ಆಡಿ ಟಾಪ್ ತ್ರೀ ಸ್ಪರ್ಧಿಯಾಗುವುದರ ಜೊತೆಗೆ ಕರ್ನಾಟಕದ ಕ್ರಶ್ ಎನ್ನುವ ಟ್ಯಾಗ್ ಅನ್ನು ಪಡೆದುಕೊಂಡಿದ್ದಾರೆ. Bigg boss Kannada ಶೋನಲ್ಲಿ ಮಿಂಚಿದ್ದ sangeetha sringeri ಇತ್ತೀಚೆಗೆ ದೂದ್ಪೇಡ ದಿಗಂತ್ ಅವರೊಂದಿಗೆ ಮಾರಿಗೋಲ್ಡ್ ಸಿನಿಮಾ ಮೂಲಕ ತೆರೆಯಲ್ಲಿ ಕಾಣಿಸಿಕೊಂಡಿದ್ದರು. ಇನ್ನು ಇತ್ತೀಚೆಗೆ ನಟಿ sangeetha sringeri ಅಭಿಮಾನಿಗಳ ಒಂದು ಕುತೂಹಲಕಾರಿ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ಇದನ್ನು ಕೇಳಿ ಫ್ಯಾನ್ಸ್ ಸಖತ್ ಕನ್ಫ್ಯೂಸ್ ಆಗಿದ್ದಾರೆ. ಹೌದು, sangeetha sringeri ಅವರಿಗೆ ಅಭಿಮಾನಿಗಳು ಬಹಳ ದಿನಗಳಿಂದ ನಿಮ್ಮ ಮದುವೆ ಯಾವಾಗ ಎಂದು ಕೇಳುತ್ತಿದ್ದರು. ಇದೀಗ ಬಿಗ್ ಬಾಸ್ ಬ್ಯೂಟಿ ಈ ಗೊಂದಲಗಳಿಗೆ ಉತ್ತರವನ್ನು ನೀಡಿದ್ದಾರೆ. ಇನ್ನು ಮಾರಿಗೋಲ್ಡ್ ಸಿನಿಮಾದ ಪ್ರಮೋಷನ್ ಇವೆಂಟ್ನಲ್ಲಿ ನಾನು ಯಾರನ್ನು ಮದುವೆ ಆಗ್ತೀನಿ ಅಂತ ಕೇಳ್ತಾ ಇದ್ರಿ ಅಲ್ವಾ ಎಂದು ಪುಟ್ಟ ಬಾಲಕನನ್ನು ತೋರಿಸಿದ್ದಾರೆ. ಇದನ್ನು ಕೇಳಿದ ಅಭಿಮಾನಿಗಳು ಸೂಪರ್ ಎಂದಿದ್ದಾರೆ.